ಹಾರಡತೈತಿ ಇದು ಎಂತ ಚಿಟ ಬುರಲಿ. ಉಳ್ಳಗಡಿಗೆ ಮುಚ್ಚಿಡಿಸಿ ಬಿಟ್ಟಿ ಕರೆ ಹೇಳ ನೀ ಎಂದ ಸಿಗತಿ. ಮನದಾಗ ಬೆಸಗೊಂಡ ಕುಂತಿ ನಿನ್ನ ಬಿಡುದಿಲ್ಲ ನಾ ಹದಿನೆಂಟಿ.
ಕಣ ಏಸ್ ಮಾಡಿರಿ, ಕಣ ಏಸ್ ಮಾಡಿರಿ?
ಎರಡು.
ಹಲ್ಲು ಹಚ್ಚಿರೇನ್ರಿ?
ಏ ಹಚ್ಚಿವಲ್ಲ.
ಎಸಲ್ಲಿದ್ರಿ?
ನಾಕಲ್ಲಿ.
ಹಲ್ಲು ತೋರಿಸ್ರಿ.
ಏ ಏನು ಇಲ್ಲ ರೀ ಅವು.
ತುಟಿ ಒಣಗ್ಯಾವನ್ರಿ?
ಹಲ್ಲು ಇಲ್ಲಾರ್ದ ಬಾಯ್ ಬರ್ತಾವನ? ಏನೂ ಇಲ್ಲ ಇಲ್ಲ ಅಂತ.
ಎಲ್ಲ ಎಲ್ಲ
ತುಟಿ ಒಣಗ್ಯಾವನ್ರಿ?
ನಿಂದಿ- ಬಂದ್ ನೋಡ್ತಾರನ?
ತುಟಿ ಒಣಗ್ಯಾವನ್ರಿ?
ಬಂದೈತಿ ಬಾದಾಮಿ ಹಕ್ಕಿ ಇದನ್ಯಾಕ ನಾ ಬಿಡಲಿ, ಬಾಳ ಚಂದ ಹಾರಡತೈತಿ ಇದು ಎಂತ ಚಟ ಬುರಲಿ. ಉಳ್ಳಗಡಿಗೆ ಹುಚ್ಚಿಡಿಸಿ ಬಿಟ್ಟಿ ಕರೆ ಹೇಳ ನೀ ಎಂದ ಸಿಗತಿ. ಮನದಾಗ ಬೆಸಗೊಂಡ ಕುಂತಿ ನಿನ್ನ ಬಿಡುದಿಲ್ಲ ನಾ ಹದಿನೆಂಟಿ. ಬಂದೈತಿ ಬಾದಾಮಿ ಹಕ್ಕಿ ಇದನ್ಯಾಕ ನಾ ಬಿಡಲಿ, ಬಾಳ ಚಂದ ಹಾರಡತೈತಿ ಇದು ಎಂತ ಚಟ ಬುರಲಿ. ಹುಡುಗಿ ನಾಟಕ ಮಾಡತಾಳ ಜೋರ, ದಿನಕ್ಕ ಸಾವಿರ ಮಂದಿ ನೋಡತಾರ. ಏ ಸಂಜೆನಾ ನಿನ್ನ ಊರಿಲ್ಲ ದೂರ, ಬಾದಾಮಿ ಬರೇ ಹತ್ತು ಕಿಲೋಮೀಟರ. ದಿನ ಹಚ್ಚತಿ ಕಾರ್ತಿಕ ಶಾಂಪು, ಬಣ ತಿರುಗಿತಿ ಬಾಳ ಕೆಂಪು. ನಟಿ ತಮ್ಮಣ್ಣ ಬಟ್ಟಿಯನ್ನ ಬಿಟ್ಟು ದಿನ ಜರಾಕ್ಸ ಹೊಡೆದರ ಸೆಂಪು. ಬಂದೈತಿ ಬಾದಾಮಿ ಹಕ್ಕಿ ಇದನ್ಯಾಕ ನಾ ಬಿಡಲಿ, ಬಳ ಚಂದ ಹಾರಡತೈತಿ ಇದು ಎಂತ ಚಟ ಬುರಲಿ. ಹೇ ಲೈಟಿನ ಬೆಳಕಿಗೆ ಕಾಣತಾಳ ನೈಸ, ತುಟಿ ಮ್ಯಾಲ ಹಚ್ಚಳ ಬಾರಿಲಿ ಪಟಿಕ.
ಡ್ರೆಸ್ ಮ್ಯಾಲ ಡ್ರೆಸ್ ಹಾಕತಾಳ ಪಿಕ್ಸ, ಈಕಿ ಡ್ರೆಸ್ ನೋಡನ ಕೊಡಬೇಕ ಕಿಸ್ಸ. ಇನ ನೋಡನ ಹೊಡಿಬೇಕ ನೈಂಟಿ, ಒಲ್ಲೆಂದ್ರ ಈಕಿ ನಮಗ ಆಂಟಿ. ಅಂಟಿ ಲವ್ವರ ಮಾಡಿ ನೀ ಹೊಂಟಿ, ನೀ ಅದಿಯ ಬಳಗಿಲ್ಲ ಗಂಟಿ. ಲಲ ಲಾ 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 ಲಾ.
ಆರ್ಶಕ್ತಿ ಆರ್ಶಕ್ತಿ.
ಸೇವಂತಿ ಕೊಟ್ಟೆಲ್ಲ ನನ್ನ ಕೈಯಾಗ ತೆಂಗಿನ ಪಟ್ಟಿ. ಈ ಮಂಜ ಮಗನ ಜೋಡಿ ಏನ್ ಚಲೋ ಮಾಡಿನಿ ಡ್ಯೂಟಿ? ಏ ಮಂಜ ಮಗನ, ಈಕ ಯಾರಂತ ತಿಳಿದಿಲ್ಲ? ಈಗ ನಾನು ಲವರ್ ಅದಾಳು ಮಗನ, ಈಗ ನಾನು ಲವರ್ ಅದಾಳ.
ಏ ಎಬ್ರೇಶಿ, ಕ್ಯಾಂಗ್ ನಿನ್ ಲವರ್ ಅಕ್ಕಳು? ಸಣ್ಣಾಗಿರ್ತಕಿ ಸಾಲಿ ಹಿಂದ ಸಾಲಿ ಮುಂದ ಕೂಡಿ ಎಲ್ಲ ಸರ್ವಿಸ್ ಮಾಡಿದ ಮಗ ಅದೀನಿ. ಈಕೆ ನನ್ನ ಲವರ್ದಾಳು, ನನ್ನ ಲವರ.
ಏ ಹಿಂಗ್ಯಾಕ ಹಿಂಗ್ಯಾಕ ಜಗಳ ಆಡಕತ್ತಾರ ನೀವು? ಹಂಗೆಲ್ಲ ಜಗಳ ಆಡಕ್ ಹೋಗ್ಬಾರ್ದು. ನೀವು ಲವರ್ಸ್ಗಳು ಅಲ್ಲ, ಫ್ರೆಂಡ್ಸ್ಗಳು. ನಾವು ಮೂರು ಮಂದಿ ಫ್ರೆಂಡ್ಸ್ ಇದ್ದಂಗ ಹಂಗೆಲ್ಲ ಜಗಳ ಆಡಕ್ ಹೋಗ್ಬಾರ್ದು.
ಏ ಮಂಜ, ಬಾಯ್ ಬಾಯ್ ಕಡೆ.
ಕರಿ ಬ್ಯೂಟಿ ಹೌದಲ್ರಿ?
ಈ ಹುಡುಗಿ ಮನಸ್ಸ ನಮ್ಮಿಬ್ಬರ ಮ್ಯಾಲ ಇಲ್ಲ ಅಂದಂಗ ಆತ. ಏನ್ ಹೆಂಗ ಮಾಡುನು?
ಹೆಂಗ್ ಮಾಡಕ್ ಏನೇ ದೋಸ್ತ, ಈ ಹುಡುಗಿನ ನಟ್ ನಡ್ಬರ್ಕ್ ಹೇಳೋನು. ಅರ್ಧ ನೀ ತಗೋ, ಅರ್ಧ ನನಗೆ ಕೊಡು. ಹೆಂಗತಿ ಇದಕ್ಕ? ನಿನಗೂ ಅನ್ಯಾಯ ಬೇಡ, ನನಗೂ ಅನ್ಯಾಯ ಬೇಡ ದೋಸ್ತಾಗಿ.
ಹಂಗ ಬೇಡ ಮಗನ, ಯಾಕು ಬೇಡ ಅಂಗಡಿ ಕರ್ಕೊಂಡ್ ಹೋಗೋಣ.
ಹಾ.
ಕರ್ಕೊಂಡ್ ಹೋಗಿ ಕತ್ರಿಲಿ ಈಕೆ ಸೊಂಟದಂತೆ ಕಟ್ ಮಾಡೋನು.
ಹಾ.
ಮ್ಯಾಗಿನ ಗುಡುಗಾಡ ನೀ ತಗೋ.
ಕಟ್ ಮಾಡ್ತಾನೆ ಕಟ್ ಮಾಡ್ತಾನೆ.
ಮ್ಯಾಗಿನ ಗುಡುಗಾಡ ನೀ ತಗೋ, ತಳಗಿಂದ ನೀರಾವರಿ ನಾ ತಗೋ.
ಹೆಂಗ ತಗದ ನೋಡ್ರಿ ಮಗ ಕೈಲಾದಿ. ಮ್ಯಾಗಿನ ಬುಡ ನನಗತ್ತ, ಮಗ ತೆಳಗಿನ ಬುಡ ಹಂಗತ್ತ. ಏನ್ ಮಾಡ್ಬೇಕತ್ತಿ ಮಗನ?
ಅವ್ನ್ ಮೊದ್ಲ ಮುಂದಿಂದ ಬೇಕಂದ, ಮುಂದಿಂದ ಬೇಕು.
ಹೆಂಗ ಅನ್ನಕೇನ ದೋಸ್ತ, ಒಂದ್ ತಿಂಗಳದಾಗ ಮೂವತ್ತು ದಿನ, ಒಂದ್ ತಿಂಗಳದಾಗ ಮೂವತ್ತು ದಿನ, ಒಂದ್ ತಿಂಗಳು ನೀ ಇಟ್ಕೋ, ಒಂದ್ ತಿಂಗಳು ನಾ ಇಟ್ಕೋತೀನಿ. ಇದಕ್ಕೆ ಹೆಂಗತ್ತೀನಿ?
ಎಲ್ಲ ಬರೋಬ್ರಿ ಆತು ಬಿಡಪ್ಪ. ಮುಂದಿನ ತಿಂಗಳದಾಗ ಮೂವತ್ತೊಂದ್ ದಿವ್ಸ ಬರ್ತಾವ, ಅವತ್ತು ಹೆಂಗ್ ಮಾಡುದು?
ಅವಾಗ ನಮ್ಮ ಅಮ್ಮ ಅಪ್ಪನ ಕುಡುದ್ಲ.
ಅಲ್ಲ, ಅವಂಗ್ಯಾಕ ಎರಡು ತಿಂಗಳು ಕಷ್ಟಪಟ್ಟು ಪ್ರತಿಫಲ ಮಾಡಿ ಅವಂಗ್ಯಾಕ ಕೊಡುದು?
ಮತ್ತೆ ಹೆಂಗ ಮಾಡೋದು ದೋಸ್ತ?
ಏಯ್, ಏನದ ಮಾಡುದು?
ಲವ್ ಹುಡುಗಿ, ಲವ್.
ಲವ್ ಅಂತ ಹೊಡಿಬ್ಯಾಡ್ರಿ ಡವ್.
ಟ್ರೆಂಡಿಂಗ್.
ನನ್ನ ಮುಡಿಗೆ ತಂದು ಕೊಡ್ರಿ ನೀವು ಗುಲಾಬಿ ಹೂವು, ಆಮೇಲೆ ಮಾಡ್ತೀನಿ ನಾ ಇಬ್ಬರನ್ನ ಲವ್.
ನೀ ಮಾಡಿದ್ರ ನಮ್ಮ ಲವ್ ಹಾಡಿ ತೋರ್ಸಲ್ಲ ನಿನ್ನ ಹವಾ.
ಹೌದಾ? ಹಂಗಾರ ಮತ್ತೆ ಆಗತ್ತಲ್ಲ, ಹೊಡಿ ಒಂಬತ್ತ.
ಇರ್ಲಿ.
ನೀನು ಚುನು.